ಹೇಳಿ,
ಡಾಗ್ ಶೋ ಇತ್ತು ಅಂತ ಹೇಳಿ ನಾನು ಜಸ್ಟು ಅಟೆಂಡ್ ಆಗೋಕ್ಕೆ ಹೋಗಿದ್ದೆ. ಅಲ್ಲಿ ಬೇರೆ ಬೇರೆ ಜಾತಿಗಳ ನಾಯಿಗಳನ್ನು ನೋಡ್ತಾ ನಿಂತ್ಕೊಂಡಿತ್ತು.
ಸ್ವಲ್ಪ ಜೋರು ಮಾತಾಡಿ.
ಹಿಂದೆಗಡೆ ಇರುವಂಥ ಒಬ್ಬನು ರಾಟ್ ವೀಲರ್ ನಾಯಿ ಇಟ್ಕೊಂಡಿರುವಂಥ ಒಬ್ಬ ಹುಡುಗ, ಅವನು ಅಲ್ಲಿ ಪಕ್ಕದಲ್ಲಿರೋರಿಗೆ ಮತ್ತು ಇದಕ್ಕೆಲ್ಲ ಹಿಂದೆಗಡೆ ನಿಂತ್ಕೊಂಡು ಅವನೇ ಮಾತಾಡ್ತಾ ಇದ್ದ. ನಾನೇನಾರ ಇಲ್ಲಿ ನಂಗೆ ಡಾಗ್ ಇದು ನನಗೆ ಒಳಗೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂತ ಹೇಳಿದರೆ ನಾನು ಈ ನಾಯಿನ ಚೂ ಬಿಟ್ಬಿಟ್ಟು ಎಲ್ಲರ ಮೇಲೆ ಅಟ್ಯಾಕ್ ಮಾಡಿಸ್ತೀನಿ ಅಂತ ಹೇಳಿ ಆ ಕಾಷನ್ನ ಇದು ಮಾಡ್ಕೊಂಡಿರುವಂಥ ಹೇಳಿ ನಾಯಿ ನಾನಲ್ಲಿ ಮುಂದೆಗಡೆ ಕೂತಿರುವಂಥ ನನಗೆ ಒಂದೇ ಸಲ ಬಂದುಬಿಟ್ಟು ಅಟ್ಯಾಕ್ ಮಾಡ್ತು. ಅಟ್ಯಾಕ್ ಮಾಡಿ ಇಷ್ಟು ಹೊತ್ತು ಆದರೂ ಕೂಡ ಅಲ್ಲಿ ಆರ್ಗನೈಸ್ ಮಾಡಿರೋಂಥ ಶೋ ಆರ್ಗನೈಸ್ ಮಾಡಿರುವಂಥವ್ರು ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ಲಿ ಯಾರೂ ತೊಗೊಳ್ತಾ ಇಲ್ಲ. 8ರಿಂದ 10 ಜನ ಡಾಕ್ಟರ್ಗಳಿದ್ದಾರೆ. ಆ ಡಾಕ್ಟರ್ಗಳಾಗಲಿ ಅಲ್ಲಿ ಆರ್ಗನೈಸರ್ಸ್ ಆಗಲಿ ಯಾರೂ ಬಂದು ಒಂದು ಮಾನವೀಯತೆ ಅಂತ ದೃಷ್ಟಿಯಿಂದನೂ ನೋಡುತ್ತಾ ಇಲ್ಲ. ಯಾರೂ ಕರ್ಕೊಂಡೋಗಿ ರೆಡಿ ಇಲ್ಲ. ಯಾರೋ ಪಾಪ ಪಕ್ಕದಲ್ಲಿರುವಂಥದ್ದು ನಮ್ಮ ಫ್ಯಾಮಿಲಿ ಜನಗಳಾಗಲಿ ಮೆಂಬರ್ಸ್ ಆಗಲಿ ಮತ್ತು ಪಕ್ಕದಲ್ಲಿರುವಂಥವ್ರಾಗಲಿ ಬಂದುಬಿಟ್ಟು ಹೆಲ್ಪ್ ಮಾಡಿ ನಾನು ಡಾಕ್ಟರ್ ಹತ್ರ ಕರ್ಕೊಂಬಂದು ಈಗ ಅಡ್ಮಿಟ್ ಆಗ್ತಾ ಇದ್ದೀನಿ ನಾನು. ಇದು ಒಂದು ಪ್ರಶ್ನೆ, ಒಂದು ನೆಗ್ಲಿಜೆನ್ಸು. ಮತ್ತು 11 ಸಲ ಅಟ್ಯಾಕ್ ಮಾಡಿರುವಂಥ ನಾಯಿನ ಶೋಗೆ ಅದು ಅದನ್ನ ಹಿಸ್ಟ್ರಿ ತಿಳ್ಕೊಳ್ದೇನೆ ಇಲ್ಲಿ ನಾಯಿನ ಕರ್ಕೊಂಬಂದು ಅಲ್ಲಿ ಆರ್ಗನೈಸರ್ಸು ಅಲ್ಲಿ ನಾಯಿಗೆ ಅವಕಾಶ ಕೊಟ್ಟಿದ್ದಾರೆ. ಆ ನಾಯಿ ಮಾಲೀಕ ಕೂಡ ಆ ಹುಡುಗ ಇಲ್ಲಿ ನನಗೆ ಇದು ಅಲ್ಲಿ ಬೇಕಂತಲೇ ಕಾಷನ್ ಕೊಟ್ಬಿಟ್ಟು ಅದಕ್ಕೆ ನಾಯಿಗೆ ಪ್ರಚೋದನೆ ಕೊಟ್ಬಿಟ್ಟು ಅಲ್ಲಿ ಬಿಡಿಸಿರುವಂಥದ್ದು. ಅದ್ರ ಜೊತೆಗೆ ಮತ್ತೆ ಇಲ್ಲಿ ನಮಗೆ ಇವರು ಆರ್ಗನೈಸರ್ಸ್ ಕೂಡ ಯಾವುದೇ ರೀತಿ ರೆಸ್ಪಾನ್ಸಿಬಿಲಿಟಿ ತಗೊಳ್ತಾ ಇಲ್ಲ. ನನ್ನ ಜೀವಕ್ಕೆ ನಾನು ಒಂದು 5 ವರ್ಷ 3 ವರ್ಷದ ಮಗುನ ಜೊತೆ ಕರ್ಕೊಂಬಂದಿದ್ದೆ. ಏನಾರು ನನ್ನ ಜೊತೆಗೆ ಅದ್ರ ಮೇಲೆ ಅಟ್ಯಾಕ್ ಮಾಡಿ ಹೆಚ್ಚು ಕಡಿಮೆ ಆಗಿದ್ದರೆ ಯಾರು ಜವಾಬ್ದಾರಿ ಆಗ್ತಿದ್ರು? ಇದು ನನ್ನ ಜೀವನದ ಪ್ರಶ್ನೆ. ನಾನು ಮುಂದೆ ಯಾವ್ದಾರು ಆಯಿತು ಅಂತ ಹೇಳಿದ್ರೆ ಯಾರು ಬಂದು ಯಾರು ಆರ್ಗನೈಸರ್ ಬರ್ತಾರ, ಯಾರು ಜನ ಬರ್ತಾರ? ಯಾರೂ ಬರೋದಿಲ್ಲ.
ಈ ವೈದ್ಯರು ಏನು ಹೇಳಿದ್ದಾರೆ?
ವೈದ್ಯರು ಅಡ್ಮಿಟ್ ಆಗಿ ಅಂತ ಹೇಳಿದ್ದಾರೆ, ಮತ್ತು ಇಂಜೆಕ್ಷನ್ ಕೊಟ್ಟಿದ್ದಾರೆ. ಇನ್ನೂ 5 ದಿವಸ ಇಂಜೆಕ್ಷನ್ ತೊಗೊಬೇಕು ಮತ್ತು ಟ್ಯಾಬ್ಲೆಟ್ಸ್ ತೊಗೊಬೇಕು ಅಂತ ಹೇಳಿದ್ದಾರೆ. ಒಂದಿನ ನೋಡಿಬಿಟ್ಟು ನೆಕ್ಸ್ಟ್ ಡೆವಲಪ್ಮೆಂಟ್ ನೋಡಿಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದಾರೆ.
ದೂರೇನೋ ಕೊಡ್ತೀರಾ ಸರ್ ಪೊಲೀಸರಿಗೆ?
ಹೌದು, ಈಗ ಅವರು ದೂರು ಕೊಡಬೇಕು ಅಂತ ಇಂಟೆನ್ಷನ್ ಇದೆ. ಯಾಕಂತ ಹೇಳಿದ್ರೆ ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ತಾ ಇರುವಂಥ ಯಾರೂ ಕೂಡ, ಅವನು ಕೂಡ ಆ ನಾಯಿ ಓನರ್ ಕೂಡ ಅಷ್ಟು ಗೊತ್ತಿದ್ದು ಅಂತ ಕೆಟ್ಟ ಇಷ್ಟ ಇರುವಂಥ ನಾಯಿನ ಸಾಕೊಂಡು ಜನ ಮೇಲೆ ಬಿಟ್ಟ ಅಂತ ಹೇಳಿದ್ರೆ ಸಾಮಾನ್ಯ ಮನುಷ್ಯರು ಬದುಕಕ್ಕೆ ಸಾಧ್ಯನಾ? ಸಣ್ಣ ಮಕ್ಕಳು ಓಡಾಡ್ತಾರೆ, ಅವ್ರು ಬದುಕಕ್ಕೆ ಸಾಧ್ಯನಾ? ಯಾರು ಇದಕ್ಕೆ ಸಾಧ್ಯನಾ? ಒಂದು ಶೋ ಆರ್ಗನೈಸರ್ಸು ಅವ್ರದ್ದು ಹಿಸ್ಟ್ರಿನ ತಗೊಳ್ಳುವಂಥ ಜವಾಬ್ದಾರಿ ಅವ್ರದ್ದು, ಅಥವಾ ಈಗ ನಡೆದಿರುವಂಥ ಘಟನೆ ಬಗ್ಗೆನಾಗಲಿ ಒಂದು ಮಾನವೀಯತೆಯಿಂದ ಬಂದು ಏನಾಗಿದೆ ಹಾಸ್ಪಿಟ್ಲಿಗೆ ಇದನ್ನು ಅಡ್ಮಿಟ್ ಮಾಡೋಣ ಅಂತ ಹೇಳುವಂಥ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಅವ್ರು ಯಾವುದೇ ರೀತಿ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ದೇನೆ. ಈವನ್ ಅಲ್ಲಿ ಪೊಲೀಸರು ಕೂಡ ಹೋಗಿದ್ರು, ಪೊಲೀಸರು ಕೂಡ ಮಾತಾಡ್ಬಿಟ್ಟು ಏನೂ ರೆಸ್ಪಾನ್ಸಿಬಲ್ ತಗೊಳ್ಳಿಲ್ಲ. ಇದರಲ್ಲಿ ಪೊಲೀಸರು ಇಲಾಖೆದು ಯಾವ ಥರ ಕರ್ತವ್ಯ ಶಾಮೀಲಾಗಿದೆ ಗೊತ್ತಿಲ್ಲ. ಆಮೇಲೆ ಅಲ್ಲಿ ಇರುವಂತಹದ್ದು ನಾಗರಿಕರದ್ದು ಏನು, ಇದು ಆರ್ಗನೈಸರ್ಸ್ದು ಏನು ಗೊತ್ತಿಲ್ಲ. ಒಟ್ಟು ಇದು ಮನುಷ್ಯನಿಗೆ ಕೊಲ್ಲಕ್ಕೆ ಮಾಡುವಂಥ ಪಿತೂರಿ ಥರ ಇರುವಂಥದ್ದು ಇದು. ಯಾಕಂತ ಹೇಳಿದ್ರೆ ನನ್ನ ಬಿಟ್ಟು ಯಾರೇ ಒಂದು ಮಗುದ ಮೇಲೆ ಅಥವಾ ಬೇರೆಯವ್ರ ಮೇಲೆ ಅಟ್ಯಾಕ್ ಮಾಡಿದ್ರೆ ಅವ್ನು ಬದುಕ್ತಿರ್ಲಿಲ್ಲ, 100% ಬದುಕ್ತಿರ್ಲಿಲ್ಲ. ಆ ಮೂಮೆಂಟಲ್ಲಿ ಹೇಗಿರುತ್ತೆ ಅಂತ ಹೇಳಿದರೆ ಹಾರ್ಟ್ ಅಟ್ಯಾಕ್ ಆಗೋಗುತ್ತೆ. ಅಂತ ದೈತ್ಯವಾದ ನಾಯಿ, ಅಂತ ರಾಕ್ಷಸ ಗಾತ್ರದ ನಾಯಿ, ಇದೇ ನಾಯಿ ಅವನಲ್ಲಿ ಕೆಲವೊಬ್ರು ಹೇಳ್ತಾ ಇದ್ರು ಗಾಂಧಿನಗರದಲ್ಲಿ ಅಟ್ಯಾಕ್ ಮಾಡಿದೆ ಅಂತ ಹೇಳಿ.
ಒಂದು ಮೊನ್ನೆ ಹಸುದ ಮೇಲೆ ಅಟ್ಯಾಕ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ, 11 ಜನದ ಮೇಲೆ ಅಟ್ಯಾಕ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಅಂಥ ನಾಯಿನ ಇಟ್ಕೊಂಡು ಮಾಲೀಕ ಇಟ್ಕೊಂಡು ಅಂಥ ನಾಯಿ ಹಿಸ್ಟ್ರಿ ಇರುವಂಥ ನಾಯಿಗಳನ್ನು ಇವರು ಶೋಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಮುಂದೆ ಯಾವುದೇ ರೀತಿ ಜನರಿಗೆ, ಸಾಮಾನ್ಯ ಜನಕ್ಕೆ ಬದುಕೋಕೆ ಅವಕಾಶ ಇದೆಯಾ? ನಾನು ಕೇಳ್ತಾ ಇರೋದು ಇಷ್ಟೇ. ನನ್ನ ಜೀವನದಲ್ಲಿ ಏನಾರು ಆಯಿತು, ನನಗೆ ಹೆಚ್ಚು ಕಡಿಮೆ ಆಯಿತು ಅಂತ ಹೇಳಿದರೆ ಯಾರು ನನ್ನ ಲೈಫ್ನ ನೋಡ್ಕೋತಾರೆ, ನನ್ನ ಫ್ಯಾಮಿಲಿನ ಯಾರು ನೋಡ್ಕೋತಾರೆ? ಅದು ನನ್ನ ಪ್ರಶ್ನೆ ಅಷ್ಟೇ.